ನಮಸ್ಕಾರ, Bengaluru Wire ನ್ಯೂಸ್ಗೆ ಸ್ವಾಗತ. ಇವತ್ತು ನಾವೊಂದು ಅಪರೂಪದ ಒಂದು ಸುದ್ದಿ ನಿಮಗೆ ಪ್ರೆಸೆಂಟ್ ಮಾಡ್ತಿದ್ದೀವಿ. ಏನಂದರೆ, Defence Research Development Organisation DRDO ಏನಿದೆ, ಭಾರತ ರಕ್ಷಣಾ ಇಲಾಖೆಯ DRDO ವಿನೂತನ ಒಂದು ಪ್ರಯೋಗ ಮಾಡೋಕ್ಕೆ ಹೊರಟಿದೆ. ಆ ಒಂದು ಪ್ರಯೋಗ ಏನಂತಂದರೆ, ರೋಬೋಟಿಕ್ ಅಂದರೆ ಸೈನಿಕರ ಬದಲಾಗಿ ಒಂದು ಸರ್ವೆಲೆನ್ಸ್ ಪರ್ಪಸ್ಗೋಸ್ಕರ ರೋಬೋಟಿಕ್ ಒಂದು ಟೆಕ್ನಾಲಜಿ, ಅಂದರೆ ರೋಬೋಟನ್ನು ಬಳಸಿ ಪಹರೆ ಕಾಯುವಂಥದ್ದು, ಕೆಲವೊಂದು ಶಸ್ತ್ರಾಸ್ತ್ರ ಸಾಮಗ್ರಿಗಳನ್ನು ಹೊತ್ತೊಯ್ಯುವಂಥ ನಿಟ್ಟಿನಲ್ಲಿ ಅತ್ಯಾಧುನಿಕವಾಗಿ ಒಂದು ರೋಬೋಟ್, ಏನು ಹ್ಯೂಮನೈಡ್ ರೋಬೋಟನ್ನು ತಯಾರಿಸುವಂಥ ಒಂದು ಪ್ರಯೋಗಕ್ಕೆ ಕೈ ಹಾಕಿದೆ. ಈ ಒಂದು ನಿಟ್ಟಿನಲ್ಲಿ APS ಆಚಾರ್ಯ ಪಾಠಶಾಲಾ ಇಂಜಿನಿಯರಿಂಗ್ ಏನಿದೆ, ಆ ಒಂದು ಕಾಲೇಜ್ಗೆ ಈ ಒಂದು ರೋಬೋಟಿಕ್ ಹ್ಯೂಮನೈಡ್ ರೋಬೋಟಿಕ್ಕನ್ನು ತಯಾರಿಸುವಂಥ ಒಂದು ನಿಟ್ಟಿನಲ್ಲಿ ಆ ಒಂದು ಪ್ರಾಜೆಕ್ಟ್ ಅವರಿಗೆ ಸಿಕ್ಕಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಜೊತೆ ಮಾತಾಡೋದಕ್ಕೆ APS ಏನು ಇಂಜಿನಿಯರಿಂಗ್ ಕಾಲೇಜಿನ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಿಂದ ಡಾಕ್ಟರ್ ಸತ್ಯಬೋಧ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಕೂಡ ಒಂದು ರಿಸರ್ಚ್ ಫೆಲೋ. ಇದರಲ್ಲಿ ಈ ಒಂದು ಹ್ಯೂಮನೈಡ್ ರೋಬೋಟನ್ನು ತಯಾರಿಸುವ ನಿಟ್ಟಿನಲ್ಲಿ ನಮ್ಮ ಜೊತೆ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೋತಾರೆ. ಸರ್ ನಮಸ್ಕಾರ. ಈ ಒಂದು ರೋಬೋಟಿಕ್ ಹ್ಯೂಮನೈಡ್ ರೋಬೋಟಿಕ್ ಯಾವ ರೀತಿ ಇದಾಗುತ್ತೆ ಸರ್?
ಇದು ನಾನಿಲ್ಲಿ ಡಾಕ್ಟರ್ ಸತಿಬಾಬು ರಾಯಚೂರ್ ಅಂತ, Department of Mechanical Engineering, APS College of ಇಂಜಿನಿಯರಿಂಗಲ್ಲಿ work ಮಾಡ್ತಾ ಇರೋದು. ನಮಗೆ ಲಾಸ್ಟ್ 2 ಮಂತ್ಸಿಂದ ನಮಗೆ ಪ್ರಪೋಸಲ್ ಬರೆದ್ಬಿಟ್ಟು ಈ DRDO ಮುಖಾಂತರ ನಮಗೆ ಈ ಸ್ಯಾಂಕ್ಷನ್ ಆಗಿದೆ ಫಂಡು.
ಓಕೆ.
ಇದು ಏನು ಉದ್ದೇಶಕ್ಕೆ ಅಂತಂದರೆ, ನಮ್ಮ ದೇಶದ ರಕ್ಷಣೆ ಅಂತ ಬಂದಾಗ ನಾವೆಲ್ಲರೂ ಅದಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಞೂ
ಅದರಲ್ಲಿ ಸುಮಾರು ಥರದ ಇಕ್ವಿಪ್ಮೆಂಟ್ಸ್ ಆಗಲಿ ಅಥವಾ ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಡ್ರೋನು, ಆಮೇಲೆ ಅದರಲ್ಲಿ ಡ್ರೋನ್ ಇರ್ಬೋದು, ಮತ್ತು ಅದರಲ್ಲಿ ಇನ್ನೊಂದು ಸುಮಾರು ಕೆಲವೊಂದು ಇಕ್ವಿಪ್ಮೆಂಟ್ಸ್ ಇರುತ್ತೆ.
ಅಲ್ಲಿ ನೋಡಿ.
ಅದರಲ್ಲಿ one of the important equipment ಇರೋದು ಅದಕ್ಕೆ ಹ್ಯೂಮನೈಡ್ ರೋಬೋಟ್ ಅಂತ ಹೇಳ್ತಾರೆ. ಅದು ಮನುಷ್ಯನ ಥರನೇ ಕಾಣಿಸ್ತಾ ಇರುತ್ತೆ.
ಓಕೆ.
ಪ್ರೋಟೋಟೈಪ್ ಮಾಡೆಲ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಪ್ರೋಟೋಟೈಪ್ ಮಾಡೆಲ್ ನೋಡೋಕ್ಕೆ ಕೆಳಗಡೆ ಲೆಗ್ ಪಾರ್ಟ್ ಎಲ್ಲ ಹ್ಯೂಮನ್ ಥರ, ಅದಕ್ಕೆ 6 ಡಿಗ್ರೀಸ್ ಆಫ್ ಫ್ರೀಡಮ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು 3D printing use ಮಾಡಿದ್ದು ಈ ಮಷಿನ್ ಇದೆ.
ಹ್ಞೂ
So 3D printing equipment use ಮಾಡಿ ಇದನ್ನು ಎಲ್ಲ ಬ್ರ್ಯಾಕೆಟ್ಸ್ಗಳನ್ನೆಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲೇ ಇನ್ ಹೌಸ್ ಕೆಪಾಸಿಟಿಯಲ್ಲಿ ಇದಕ್ಕೆ ನಡೆಯೋ ಥರ ನಾವು ಆ್ಯಕ್ಚುವೇಷನ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ಆರ್ಡಿನೋ ಕಂಟ್ರೋಲರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
Controller will receive program from computer. ಇದಕ್ಕೆ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಮಾಡಬೇಕು, C++ ಮೇಲೆ ಆಗಿರುತ್ತೆ.
ಓಕೆ.
ಇದು ಆರ್ಡಿನೋ ಕಂಟ್ರೋಲ್ ಮುಖಾಂತರ ಇದಕ್ಕೆ ಚಲನೆ ಕೊಡುತ್ತೆ ಮೋಟರ್ಸ್ಗಳಿಗೆ. ಅದು ಹ್ಯೂಮನ್ ಥರ ರೆಪ್ಲಿಕೇಟ್ ಮಾಡುತ್ತೆ ವಾಕಿಂಗ್ ಪ್ಯಾಟರ್ನ್.
ಓಕೆ, ಸೊ ಇದ್ರ ಜೊತೆಗೆ ಇದನ್ನು ಯಾವ ಥರ ಡೆವಲಪ್ ಮಾಡಬೇಕು ಅಂತ ನಿಮ್ಮ ಉದ್ದೇಶ ಸರ್? ಮುಖ್ಯವಾಗಿ ಉದ್ದೇಶ ಎಲ್ಲಿ ಬಳಸೋದಕ್ಕೆ ಮತ್ತು ಈ ಪ್ರೆಸೆಂಟ್ ಯಾವ ರೀತಿ ಇದನ್ನು ಇದು ಮಾಡಬೇಕು ಅಂತಿದ್ದೀರಾ ಸರ್?
ಇದು ಮಿಲಿಟರಿ ಅಪ್ಲಿಕೇಶನ್ ರಿಕ್ವೈರ್ಮೆಂಟ್ ಇರೋದ್ರಿಂದ ಇದರದ್ದು ಚಲನವಲನೆಗಳೆಲ್ಲ ಕಂಪ್ಲೀಟ್ ಆಗಿ ಹ್ಯೂಮನ್ ಥರನೇ ಬಿಹೇವ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೆಲವೊಂದು ಮಿಷನ್ ಇರುತ್ತೆ ಅಥವಾ ವಿಷನ್ ಇರುತ್ತೆ. ಅದು ನೀವು ನೋಡ್ತಾ ಇರೋದು ಇಲ್ಲಿ test rig for gait analysis and humanoid robot ಅಂತ.
ಹ್ಞೂ ಹ್ಞೂ
ಈ ರೋಬೋಟನ್ನು ನಾವು ಇಲ್ಲಿ ಟೆಸ್ಟ್ ರಿಗಲ್ಲಿ ಹಾಕ್ಬಿಟ್ಟು ಅದ್ರದ್ದು ಆ್ಯಕ್ಚುಯೇಷನ್, ಇಲ್ಲಿ 8 ಸರ್ವೋ ಮೋಟರ್ಸ್ ಇರುತ್ತೆ.
ಹ್ಞೂ
ಇದನ್ನ ಆ್ಯಕ್ಚುಯೇಷನ್ಸ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಾವು ಇಲ್ಲಿ ರಾಸ್ಬೆರಿ ಪೈ ಅಂತ ಕಂಟ್ರೋಲರ್ನ ಯೂಸ್ ಮಾಡಿದ್ದೀವಿ.
ಹ್ಞೂ ಓಕೆ.
ಪ್ರೋಗ್ರಾಮಿಂಗಿಗೆ ನಮಗೆ ಏಸರ್ ಕಂಪ್ಯೂಟರಿಂದ ಪ್ರೋಗ್ರಾಮ್ ಮಾಡಿಬಿಟ್ಟು ಅದನ್ನು ಇಲ್ಲಿ ಲೋಡ್ ಮಾಡಿದಾಗ ಅದೇ ಥರ ಮೂಮೆಂಟ್ಸ್ ಬರೋ ಥರ ಆ್ಯಕ್ಚುಯೇಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಇದು ಸದ್ಯಕ್ಕೆ ಟೆಸ್ಟಿಂಗ್ ಕಂಡೀಷನಲ್ಲಿ ಇದೆ.
ಹ್ಞೂ
ಇದನ್ನು ವಾಕಿಂಗ್ ಮಾಡೋದಾಗಲಿ ಅಥವಾ ಅನ್ಈವನ್ ಸರ್ಫೇಸಲ್ಲಿ ವಾಕಿಂಗ್ ಮಾಡೋದಾಗಲಿ ಅದನ್ನೆಲ್ಲ ನಾವು ಪ್ಯಾರಲಲಿ ಕಂಡಕ್ಟ್ ಮಾಡ್ತೀವಿ. ಇದೇ ಪ್ರೋಟೋಟೈಪ್ನ ಸ್ಕೇಲ್ ಅಪ್ ಮಾಡಿ ಅಂದಾಜು 5 ಫೂಟು ಹ್ಯೂಮನೈಡ್ ಪ್ರಕಾರ ದೊಡ್ಡದು ಮಾಡಿ ಇವೇ ಕ್ಯಾರೆಕ್ಟರ್ಸ್ಗಳನ್ನೆಲ್ಲ ಆಬ್ಟೇನ್ ಮಾಡೋಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ.
ಓಕೆ. ಹ್ಞೂ ಓಕೆ. ಸೊ ಅಂದರೆ ಇದು ಈ ಹ್ಯೂಮನೈಡ್ ರೋಬೋಟ್ ಒಂದು ಈಗ ನೀವು ಎಕ್ಸ್ಪೆರಿಮೆಂಟಲ್ ಬೇಸಿಸ್ ಇದ್ವಿ, ಕಾರ್ಯರೂಪಕ್ಕೆ ಯಾವಾಗ ಬರ್ಬೋದು? ಒಂದು ಈಗ ಮಾಡೆಲ್ ಯಾವಾಗ ಇದು ಮಾಡ್ಬೋದು, ಬರ್ಬೋದು?
ಇದು ಪ್ರೋಟೋಟೈಪ್ ಸ್ಟೇಜಲ್ಲಿ ಇರೋದ್ರಿಂದ ಇದನ್ನು ಮಾಡೋಕ್ಕೆ, ಪ್ರೋಟೋಟೈಪ್ ಮಾಡೋಕ್ಕೆ ನಮಗೆ 3ರಿಂದ 4 ತಿಂಗಳ ಹಿಡಿಯುತ್ತೆ. ಎಲ್ಲ ಕಂಪ್ಲೀಟ್ ಕಂಟ್ರೋಲ್ ಅಲ್ಗೋರಿದಮ್ಸ್ ಬರೆದ್ಬಿಟ್ಟು ಅದನ್ನು ಆ್ಯಕ್ಚುಯೇಷನ್ ಮಾಡಿ ಅದನ್ನು ಅನ್ಈವನ್ ಸರ್ಫೇಸಲ್ಲಿ ವಾಕ್ ಮಾಡ್ಸೋಕ್ಕೆ ಇನ್ನೊಂದು ಪ್ರೋಟೋಟೈಪಲ್ಲೇ ಒಂದು 2 ಮಂತ್ಸ್ ಆಗುತ್ತೆ.
ಓಕೆ ಓಕೆ ಓಕೆ.
ಸೊ ಇದನ್ನು ಫುಲ್ ಸ್ಕೇಲ್ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು 1.5-2 ಇಯರ್ಸ್ ಆದರೂ ಅದಕ್ಕೆ ಅವಶ್ಯಕತೆ ಅಷ್ಟು ಟೈಮ್ ಪೀರಿಯಡ್ ಬೇಕು.
ಪ್ರಮುಖವಾಗಿ ಇದು ಏನಕ್ಕೆ ಅನುಕೂಲ ಆಗುತ್ತೆ? ಈ ಹ್ಯೂಮನೈಡ್ ರೋಬೋಟಿಕ್ ಏನೇನು ಹೆಲ್ಪ್ ಆಗುತ್ತೆ ಇದರಿಂದ? ಅನುಕೂಲ ಏನಾಗುತ್ತೆ?
ಇನ್ನೊಂದು ಇದು ಮೇನ್ ಅಪ್ಲಿಕೇಶನ್ಸ್ ಬಂದು ಮೇನ್ಲಿ ಇದು ಸರ್ವೇಲೆನ್ಸ್ and situational awareness ಇರೋದ್ರಿಂದ ಯಾವುದೇ ಬಾರ್ಡರ್, ಕ್ರಾಸ್ ಬಾರ್ಡ್ರಲ್ಲಿ ಏನೇ ಒಂದು ಟ್ರೆಸ್ ಪಾಸರ್ಸ್ ಅಂತ ಇರುತ್ತೆ, ಅನ್ಸೆಕ್ಯೂರಿಟಿ ಪರ್ಪಸ್ ಯಾರೇ ಇಂಟರ್ಫಿಯರ್ ಆಗಿ ಅಲ್ಲಿದು ಡೇಟಾನ ಕ್ಯಾಪ್ಚರ್ ಮಾಡೋಕ್ಕೆ ಬಂದಾಗ ಆ ಸೆಕ್ಯೂರಿಟಿ ಪರ್ಪಸ್ಗೆ ನಮ್ಮ ಹ್ಯೂಮನೈಡು ಹೆಲ್ಪ್ ಆಗುತ್ತೆ.
ಹ್ಞೂ ಅಲ್ಲಿ ನೋಡಿ. ಹ್ಞೂ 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 ಓಕೆ. ಸೊ ಇದು ಇನ್ನೊಂದು ಎಷ್ಟು ಇದರಲ್ಲಿ ಪ್ರೋಟೋಟೈಪ್ ಇನ್ನೊಂದು 3-4 ತಿಂಗಳು ಅಂತ ಹೇಳಿದ್ರಿ. ಸೊ ಅಂದರೆ ಇದು ಕಾರ್ಯರೂಪಕ್ಕೆ ಫುಲ್ ಫ್ಲೆಡ್ಜ್ 5 ಫೀಟ್ ರೋಬೋಟಿಕ್ ಆಗೋ ನಿಟ್ಟಿನಲ್ಲಿ ಆಗೋಕ್ಕೆ ಎಷ್ಟು ದಿವಸ ಬೇಕಾಗ್ಬೋದು?
ಅಂದಾಜು ಒಂದು 2 ವರ್ಷ ಆದರೂ ಬೇಕಾಗುತ್ತೆ.
ಓಕೆ. ಸೊ ಇದು ಕಾರ್ಯರೂಪಕ್ಕೆ ಬರುತ್ತೆ ಹ್ಯೂಮನೈಡ್ ರೋಬೋಟು. ಸೊ ಇದಾದ್ರ ಮೇಲೆ DRDO ಅದಕ್ಕೆ ಅಪ್ರೂವಲ್ ಕೊಡ್ತದೆ.
ಅದಕ್ಕೆ ಅಪ್ರೂವಲ್, ಫೈನಲ್ ಅಪ್ರೂವಲ್ಲು, ಟೆಸ್ಟಿಂಗು, inspection ಎಲ್ಲ DRDO ಸೈಂಟಿಸ್ಟ್ಗಳಿಂದ ಇರುತ್ತೆ.
ಓಕೆ.
ಅದು ಒಂದು ಸತಿ ಟೆಸ್ಟ್ ಪಾಸ್ ಆದರೆ ಫೈನಲ್ ಆಗಿ ಅದನ್ನು ಅವರು ಅಪ್ಲಿಕೇಶನ್ ಮುಖಾಂತರ ಅದನ್ನು ಹೊರಗಡೆ ತರ್ತಾರೆ.
ಹ್ಞೂ ರಿಸರ್ಚ್ ಒಂದು ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ನಮ್ಮ ರಿಸರ್ಚ್ ಟೀಮಲ್ಲಿ ಸುಮಾರು ಒಂದು ಅಂದಾಜು ಒಂದು 7ರಿಂದ 8 ಜನ ವರ್ಕ್ ಮಾಡ್ತಾ ಇದ್ದಾರೆ, ಸ್ಟೂಡೆಂಟ್ಸು, ರಿಸರ್ಚ್ ಸ್ಟೂಡೆಂಟ್ಸ್ ಅವರು.
ಸ್ಟೂಡೆಂಟ್ಸ್ ಯಾವ್ಯಾವ ಡಿಪಾರ್ಟ್ಮೆಂಟ್ ಇದೆ ಸರ್?
ನಮ್ಮಲ್ಲಿ ಈಗ ವರ್ಕ್ ಮಾಡ್ತಿರೋರು ಎಲ್ಲ ಕಂಪ್ಲೀಟಾಗಿ PS ಯೂನಿವರ್ಸಿಟಿಯಿಂದ ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸು, ಆಮೇಲೆ ದಯಾನಂದ್ ಯೂನಿವರ್ಸಿಟಿಯಲ್ಲಿ PhD pursue ಮಾಡ್ತಾ ಇದ್ದಾರೆ ಮೆಕಾಟ್ರಾನಿಕ್ಸಲ್ಲಿ.
ಓಕೆ ಓಕೆ
ಅವರಿಗೆ ಪಾರ್ಟ್ ಆಫ್ ಪ್ರಾಜೆಕ್ಟ್ ಅಂತಲೂ ನಾವು ಅಸೈನ್ ಮಾಡಿದ್ದೀವಿ ಇಲ್ಲಿ.
ಓಕೆ.
ಸೊ ಇನ್ನು 4 ಜನ ಅವರು ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ.
ಒಟ್ಟು ಎಷ್ಟು ಕಾಲೇಜು
ಒಂದು ಸುಮಾರು ನಾಲ್ಕು ಯೂನಿವರ್ಸಿಟಿ ಮತ್ತು ಇಂಜಿನಿಯರಿಂಗ್ ಕಾಲೇಜಿಂದ ಬರ್ತಾ ಇದ್ದಾರೆ. ಅವರಿಗೆ ಇಂಟರ್ನ್ಸ್ ಅಂತಲೂ ಯೂಸ್ ಅವ್ರನ್ನ ಸಹಾಯ ತಗೋತಾ ಇದ್ದೀವಿ. ಅವರಿಗೆ ಅದು ರಿಯಲ್ ಟೈಮ್ ಎಕ್ಸ್ಪೋಜರು ಸಿಗುತ್ತೆ, ರಿಯಲ್ ಟೈಮ್ ಪ್ರಾಜೆಕ್ಟು ಸಿಗುತ್ತೆ ಅಂತ ಹುಡುಗರು ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಇನ್ನೊಂದು ಒಂದೂವರೆ, ಎರಡು, ಎರಡೂವರೆ ವರ್ಷದೊಳಗಾಗಿ ಒಂದು ಹ್ಯೂಮನೈಡ್ ರೋಬೋಟನ್ನು ತಯಾರಿಸುವಂಥ ನಿಟ್ಟಿನಲ್ಲಿ ಎಪಿಎಸ್ ಇಂಜಿನಿಯರಿಂಗ್ ಕಾಲೇಜು, ಬೇರೆ ಬೇರೆ ಕಾಲೇಜಿನ ಒಂದು ಸ್ಟೂಡೆಂಟ್ಸು ಮತ್ತು ರಿಸರ್ಚ್ ಫೆಲೋಗಳು ಎಲ್ಲ ಸೇರಿಕೊಂಡು ಈ ಒಂದು ಹ್ಯೂಮನೈಡ್ ರೋಬೋಟನ್ನು ತಯಾರಿಸುವಂಥ ನಿಟ್ಟಿನಲ್ಲಿ ಸಕ್ಸಸ್ ಆಗ್ತೀವಿ ಅನ್ನೋ ಒಂದು ಅದಮ್ಯ ವಿಶ್ವಾಸನ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಸೊ ಇಂಥ ಒಂದು ಪ್ರಾಜೆಕ್ಟ್ ನಿಜಕ್ಕೂ ಒಂದು ಡಿಫೆನ್ಸ್ನಲ್ಲಿ ಒಬ್ಬ ಸೈನಿಕನ ರಿಪ್ಲೇಸ್ ಮಾಡಿ ಅವರ ಒಂದು ಪ್ರಾಣವನ್ನು ಉಳಿಸುವ ನಿಟ್ಟಿನಲ್ಲಿ ಇದೊಂದು ಸರ್ವಲೆನ್ಸ್ ಆಗಿ ಭಾರತೀಯ ರಕ್ಷಣಾ ಪಡೆಯಲ್ಲಿ ಮಹತ್ವದ ಪಾತ್ರನ ಮುಂದಿನ ದಿನಗಳಲ್ಲಿ ವಹಿಸುತ್ತೆ ಅಂತ ಒಂದು ವಿಶ್ವಾಸ ಇಲ್ಲಿಯ ರಿಸರ್ಚ್ ಫೆಲೋಗಳದ್ದು ಇದೆ. ಸೊ ಅವರ ಒಂದು ಕಾರ್ಯಕ್ಕೆ ನಾವು ಏನು ಯಶಸ್ಸನ್ನು ಕೋರೋಣ. ಶ್ಯಾಮ್, Bengaluru Wire, ಬೆಂಗಳೂರಿಂದ.